ಅದ್ಭುತ ಅಲ್ಲವೇ? ಒಂದು, ಹೆಲ್ಮೆಟ್ ಇಲ್ಲ, ದಂಡ ಸಾವಿರ ರೂಪಾಯಿಗಳು. ಎರಡು, ನೋ ಪಾರ್ಕಿಂಗ್ ವಲಯದಲ್ಲಿ ಪಾರ್ಕಿಂಗ್, ದಂಡ ಮೂರು ಸಾವಿರ ರೂಪಾಯಿಗಳು. ಮೂರು, ವಿಮೆ ಇಲ್ಲ, ದಂಡ ಸಾವಿರ ರೂಪಾಯಿಗಳು. ನಾಲ್ಕು, ಕುಡಿದು ವಾಹನ ಚಾಲನೆ, ದಂಡ ಹತ್ತು ಸಾವಿರ ರೂಪಾಯಿಗಳು. ಐದು, ಪ್ರವೇಶರಹಿತ ವಲಯದಲ್ಲಿ ಚಾಲನೆ, ದಂಡ ಐದು ಸಾವಿರ ರೂಪಾಯಿಗಳು. ಆರು, ಚಾಲನೆ ಮಾಡುವಾಗ ಮೊಬೈಲ್ ಫೋನ್ನಲ್ಲಿ ಮಾತನಾಡುವುದು, ದಂಡ ಎರಡು ಸಾವಿರ ರೂಪಾಯಿಗಳು. ಆರು, ಮಾಲಿನ್ಯ ಪ್ರಮಾಣ ಪತ್ರವಿಲ್ಲ, ದಂಡ ಸಾವಿರದ ನೂರು ರೂಪಾಯಿಗಳು. ಏಳು, ಟ್ರಿಪಲ್ ಸೀಟ್ ರೈಡಿಂಗ್, ದಂಡ ಎರಡು ಸಾವಿರ ರೂಪಾಯಿಗಳು. ಆದರೆ ಒಂದು, ಅಸಮರ್ಪಕ ಟ್ರಾಫಿಕ್ ಸಿಗ್ನಲ್ಗಳು, ಯಾರೂ ಜವಾಬ್ದಾರರಲ್ಲ. ಎರಡು, ರಸ್ತೆಯ ಹೊಂಡಗಳು, ಯಾರೂ ಜವಾಬ್ದಾರರಲ್ಲ. ಮೂರು, ಅತಿಕ್ರಮಿಸಿದ್ದ ಕಾಲುದಾರಿಗಳು, ಯಾರೂ ಜವಾಬ್ದಾರರಲ್ಲ. ನಾಲ್ಕು, ಬೀದಿ ದೀಪವಿಲ್ಲ, ಯಾರೂ ಜವಾಬ್ದಾರರಲ್ಲ. ಐದು, ರಸ್ತೆಗಳಲ್ಲೆಲ್ಲ ಹರಡಿದ ಕಸ, ಯಾರೂ ಜವಾಬ್ದಾರರಲ್ಲ. ಆರು, ರಸ್ತೆಗಳಲ್ಲಿ ಬೀದಿ ದೀಪ ಕಂಬಗಳಿಲ್ಲ, ಯಾರೂ ಜವಾಬ್ದಾರರಲ್ಲ. ಏಳು, ರಸ್ತೆಗಳನ್ನು ಅಗೆದು ದುರಸ್ತಿ ಮಾಡದೆ ಬಿಟ್ಟಿದ್ದಾರೆ, ಯಾರೂ ಜವಾಬ್ದಾರರಲ್ಲ. ಎಂಟು, ನೀವು ಗುಂಡಿಗೆ ಬಿದ್ದು ಗಾಯಗೊಂಡರೆ ಯಾರೂ ಜವಾಬ್ದಾರರಲ್ಲ. ಒಂಬತ್ತು, ಬಿಡಾಡಿ ಹಸುಗಳು ಅಥವಾ ಪ್ರಾಣಿಗಳು ನಿಮ್ಮ ವಾಹನಕ್ಕೆ ಡಿಕ್ಕಿ ಹೊಡೆದರೆ ಅಥವಾ ನಾಯಿ ಕಚ್ಚಿದರೆ ಯಾರೂ ಜವಾಬ್ದಾರರಲ್ಲ. ಹತ್ತು, ರಸ್ತೆಯ ತುಂಬೆಲ್ಲ ಹರಿಯುವ ಚರಂಡಿ, ಯಾರೂ ಜವಾಬ್ದಾರರಲ್ಲ. ಸಾರ್ವಜನಿಕರು ಮಾತ್ರ ಅಪರಾಧಿಗಳು ಮತ್ತು ಅವರು ಮಾತ್ರ ದಂಡವನ್ನು ಪಾವತಿಸಲು ಜವಾಬ್ದಾರರು ಎಂದು ಭಾಸವಾಗುತ್ತದೆ. ಆಡಳಿತ, ಪುರಸಭೆ ಮತ್ತು ಸರ್ಕಾರ ಅವರಲ್ಲಿ ಯಾರೂ ಎಂದಿಗೂ ಜವಾಬ್ದಾರರಾಗಿರುವುದಿಲ್ಲ. ಅವರಿಗೆ ಯಾವುದೇ ನಿಯಮಗಳು ಅನ್ವಯಿಸುವುದಿಲ್ಲ. ಯಾವುದೇ ನಿರ್ಲಕ್ಷ್ಯಕ್ಕೆ ಅವರೆಂದಿಗೂ ಜವಾಬ್ದಾರರಾಗಿರುವುದಿಲ್ಲ. ಅವರನ್ನೂ ಹೊಣೆ ಮಾಡಬೇಕಲ್ಲವೇ? ನಾಗರಿಕರು ಕಷ್ಟಪಟ್ಟು ದುಡಿಯಬೇಕು, ಸಂಕಟಗಳನ್ನು ಸಹಿಸಬೇಕು, ತೆರಿಗೆ ಕಟ್ಟಬೇಕು, ದಂಡ ಕಟ್ಟಬೇಕು, ಸರ್ಕಾರದ ಬೊಕ್ಕಸ ತುಂಬಬೇಕು, ನಂತರ ಮತ್ತೆ ಅಧಿಕಾರಕ್ಕೆ ಬರಬೇಕು. ಈ ನಿಯಮವನ್ನು ರೂಪಿಸಿದವರಿಗೂ ಈ ಸತ್ಯದ ಅರಿವಾಗುವಂತೆ ಎಲ್ಲರೂ ಇದನ್ನು ಸಾಧ್ಯವಾದಷ್ಟು ವ್ಯಾಪಕವಾಗಿ ಹಂಚಿಕೊಳ್ಳಬೇಕೆಂದು ನಾನು ವಿನಂತಿಸುತ್ತೇನೆ.